ಎಸ್ಕೆ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ಏನು ನೋಟ್ ಪುಸ್ತಕಗಳು ಮತ್ತು ಪ್ರೊಜೆಕ್ಟರ್ ಕಂಪ್ಯೂಟರ್ ವಿತರಣಾ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈಗಷ್ಟೇ ಕಾರ್ಯಕ್ರಮ ಉದ್ಘಾಟಿಸಿದಂತ ನನಗೆ ತುಂಬಾ ಆತ್ಮೀಯರು ತುಂಬ ಚಿರಪಚಿತರು ನಮ್ಮ ಮೇರು ನಟಿ ಸುಂದರಿ ಅವರ ಪತಿ ಆಗಿರ್ತಕ್ಕಂಥ ರಘೋಣ್ಣವರೇ ಅವರ ಧರ್ಮಪತ್ನಿ ಅವರಾಗಿರ್ತಕ್ಕಂಥ ಅರ್ಪಿತಾ ಮೇಡಮ್ ಅವರೇ ದಕ್ಷ ಆಡಳಿತಗಾರರು ಆಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಿರಿಯರು ಪೂಜ್ಯರಾದಂತ ಕುಮಾರ್ ಸರ್ ಅವರೇ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ರೂಪರೇಷವನ್ನು ಕೊಟ್ಟಿರ್ತಕ್ಕಂಥ ದೀಪಕ್ ಸರ್ ಅವರೇ ಮತ್ತು ನನಗೆ ತುಂಬಾ ಆತ್ಮೀಯರು ಬಹಳಷ್ಟು ನನ್ನೊಟ್ಟಿಗೆ ಒಳನಾಟವನ್ನು ಇಟ್ಕೊಂಡಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ವೆಂಕಟರಣ್ಣ ಅವರೇ ಮತ್ತು ವರದರಾಜ್ ಅವರೇ ನಮ್ಮ ಸಿ ಆರ್ ಪಿ ಅವರೇ ಮತ್ತು ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ರೆಡ್ಡಮ್ಮ ಮೇಡಮ್ ಅವರೇ ಮತ್ತು ಎಲ್ಲ ದೃಶ್ಯ ಮಾಧ್ಯಮದ ಮಿತ್ರರಾಗಿರ್ತಕ್ಕಂಥ ಸುಕುಮಾರ್ ಅವರೇ ನಮ್ಮ ಚಲಪತಿ ಅವರೇ ನಮ್ಮ ಸೋಮೇಶ್ ಅವರೇ ನಮ್ಮ ಜಗದೀಶ್ ಅವರೇ ಪ್ರೀತಿಯ ಮಕ್ಕಳೇ ಎಷ್ಟೆಷ್ಟೋ ಕಾರ್ಯಕ್ರಮಗಳು ಮಾಡ್ತೀವಿ ಆದರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಒಂದು ಅರ್ಥ ಕಲ್ಪಿಸಬೇಕಾಗ್ತದೆ ಒಂದು ಕಾರ್ಯಕ್ರಮ ಒಂದು ಪರಿಪೂರ್ಣತೆಯನ್ನು ಕಂಡ್ಕೋಬೇಕಾದ್ರೆ ಅದು ಅರ್ಥಗರ್ಭಿತವಾಗಿ ನಡೆದಾಗ ಮಾತ್ರ ಆ ಕಾರ್ಯಕ್ರಮದ ಒಂದು ಪರಿಪೂರ್ಣತೆಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂತ ಹೇಳಿದ್ರೆ ನಾವೆಲ್ಲರೂ ಶಿಕ್ಷಣವನ್ನು ಪಡಿತಾ ಇದ್ದೇವೆ ಸ್ಯಾಕಲ್ಟಿಸ್ ಅವರು ಒಂದು ಹೇಳಿದ್ರು ಅಜ್ಞಾನದಿಂದ ಜ್ಞಾನದ ಕಡೆಗೆ ಅನಾಗರಿಕತೆಯಿಂದ ನಾಗರಿಕ ಕಡೆಗೆ ಕತ್ತಲಿಂದ ಬೆಳಕಿನತ್ತ ಒಬ್ಬ ಮನುಷ್ಯನನ್ನು ಕೊಂಡೊಯ್ತಕ್ಕಂಥ ಶಕ್ತಿ ಶಿಕ್ಷಣಕ್ಕೆ ಮಾತ್ರ ಇದೆ ಅಂತ ಒಬ್ಬ ಮನುಷ್ಯ ಅಜ್ಞಾನದಲ್ಲಿ ಬಳಲ್ತಾ ಇದ್ರೆ ಅವನು ಶಿಕ್ಷಣ ಕೊಟ್ರೆ ಅವನು ಜ್ಞಾನವಂತನಾಗ್ತಾನೆ ಅನಾಗರಿಕತೆಯಿಂದ ಬಳಲ್ತಾ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಶಿಕ್ಷಣವನ್ನು ಕೊಟ್ರೆ ಅವನು ನಾಗರಿಕತನಾಗ್ತಾನೆ ಕತ್ತಲಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಶಿಕ್ಷಣ ಕೊಟ್ರೆ ಅವನು ಬೆಳಕನ್ನು ಕಾಣ್ತಾನೆ ಇಷ್ಟೆಲ್ಲಾ ಬೆಳವಣಿಗೆಗಳು ಮಾನವನಲ್ಲಿ ಬರಬೇಕಾದ್ರೆ ಶಿಕ್ಷಣ ಅಗತ್ಯ ಅಂತಕ್ಕಂಥ ಒಂದು ಮಾತನ್ನ ಕಟ್ಟಿಸ್ ಅವರು ಹೇಳಿ ಇದು ಯಾಕೆ ಮಕ್ಕಳೇ ನೀವು ಎಲ್ಲರೂ ಕೂಡ ಶಿಕ್ಷಣವನ್ನು ಪಡಿತಾ ಇದ್ದೀರಿ ಇವತ್ತು ನಾವು ಎಷ್ಟು ಸಾಕಷ್ಟು ಕಾರ್ಯಕ್ರಮ ಮಾಡ್ತೀವಿ ಎಷ್ಟೆಷ್ಟು ಕಾರ್ಯಕ್ರಮ ಮಾಡ್ತೀವಿ ಒಂದು ಮಾತಿದೆ ಪ್ರಪಂಚದಲ್ಲಿ ಎರಡು ತರ ಜನ ಇದ್ದಾರೆ ಬದುಕು ಸತ್ತಿರೋರು ಕೆಲವರು ಸತ್ತು ಬದುಕಿರೋರು ಕೆಲವರು ಅಂದರೆ ಬದುಕಿ ಸತ್ತಿರೋರು ಅಂತ ಹೇಳಿದ್ರೆ ಅವರಿಂದ ಯಾವ ಪ್ರಯೋಜನವಿಲ್ಲ ಸಮಾಜಕ್ಕೆ ನಾನು ಕೋಟಿಗಟ್ಲ ಆಸ್ತಿ ಇಟ್ಕೊಂಡಿದ್ದೀನಿ ಕೋಟಿಗಟ್ಲೆ ಹಣ ಇಟ್ಕೊಂಡಿದ್ದೀನಿ ನಾನು ಬದುಕ್ತಾ ಇದ್ದೀನಿ ಅಂದ್ರೆ ಅದು ಬದುಕಲ್ಲ ಸತ್ತು ಬದುಕಿರ್ತಕ್ಕಂಥವರು ಇವಳು ಬಹಳಷ್ಟು ಜನ ಈಗ ನಮ್ಮನ್ನ ಹಗಿಲು ಹೋಗಿದ್ದಾರೆ ಆದ್ರೆ ಇವತ್ತು ಅವರ ನೆನಪುಗಳು ಇವತ್ತು ನಮ್ಮನ್ನ ಕಾಡ್ತಾ ಇದೆ ಅದಕ್ಕೆ ಒಂದು ನಿದರ್ಶನ ಅಂತ ಹೇಳಿ ನಮ್ಮ ಮುಂದಿರ್ತಕ್ಕಂಥ ನಮ್ಮ ಮೇರು ನಟಿ ಸೌಂದರ್ಯ ಮೇಡಮ್ ಅವರು ಬದುಕಿದ್ದಂತ ಕಾಲದಲ್ಲಿ ಈ ಶಾಲಾ ಮಕ್ಕಳಿಗೆ ಬಡ ಮಕ್ಕಳಿಗೆ ಒಂದು ಶಾಲೆಯನ್ನ ಇಲ್ಲಿ ಕೊಠಡಿಯನ್ನ ಕಟ್ ಕೊಡ್ಸ ಕೊಟ್ಟಿದ್ದಾರೆ ಕಟ್ಕೊಡ್ಸಿದ್ದಾರೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಶಾಲೆ ಇವತ್ತು ಏನ್ ನಿರ್ದೇಶನ ಅಂದ್ರೆ ಅವರು ನಮ್ಮ ಮುಂದೆ ಇಲ್ಲ ಅವರು ನಮ್ಮ ಆಗಲೇ ಬಹಳಷ್ಟು ವರ್ಷಗಳಾದ್ರು ಆದ್ರೆ ಅವ್ರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕೆಲಸ ಇವತ್ತು ನಮ್ಮ ಮುಂದೆ ಇದೆ ಅದಕ್ಕಾಗಿ ಮನುಷ್ಯ ಏನಾದ್ರು ಮಾಡಿದ್ರೆ ಸಮಾಜ ಒಪ್ಪುವಂತಿರಬೇಕು ಸಮಾಜದ ಒಂದು ಒಳಿತಕ್ಕಾಗಿ ನಾವು ಮಾಡ್ಬೇಕು ಅದರಲ್ಲೂ ಕೂಡ ಮನುಷ್ಯ ಒಬ್ಬ ಸಾರ್ಥಕತೆ ಒಂದು ಬದುಕನ್ನು ಕಾಣಬೇಕು ನಾನು ಮನೆ ಕೂಡ ಯಾವುದೋ ಒಂದು ಕಾರ್ಯಕ್ರಮದ ಹೇಳಿದ್ರೆ ಯಾವ ರೀತಿ ಇರಬೇಕು ಸಾರ್ಥಕತೆ ಒಂದು ಬದುಕು ಅಂತ ಒಂದು ಹಸು ಹೇಳ್ತದಂತೆ ಮಾನವನಿಗೆ ಪ್ರಶ್ನೆ ಮಾಡ್ತದಂತ ಒಂದು ಹಸು ಏ ಮಾನವ ಅಂತ ಹೇಳಿ ಒಂದು ಪ್ರಶ್ನೆ ಏನ್ ಮಾಡ್ತದೆ ಹಸು ಅಂತ ಹೇಳಿದ್ರೆ ಇಟ್ಟರೆ ಗೊಬ್ಬರವಾದೆ ಇಟ್ಟರೆ ಗೊಬ್ಬರವಾದೆ ತಟ್ಟಿದರೆ ಬರಣಿಯಾದೆ ಸುಟ್ಟರೆ ವಿಭೂತಿಯಾದೆ ಸುಡದೆ ಹಾಕಿದರೆ ಮೇಲು ಗೊಬ್ಬರವಾದೆ ನೀನು ಯಾರಿಗೇನಾದ ಯೋ ಮಾನವ ಅಂತ ನಾನು ಇಷ್ಟೆಲ್ಲ ಸಮಾಜಕ್ಕೆ ಉಪಯೋಗ ಇದೆ ನನ್ನಿಂದ ನಿನ್ನಿಂದ ಈ ಸಮಾಜಕ್ಕೆ ಏನು ಉಪಯೋಗ ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಒಂದು ಸಾರ್ಥಕತೆ ಒಂದು ಬದುಕನ್ನು ಕಾಣಬೇಕು ನಾವು ಬದುಕಿದ್ದೀವಿ ನಾವು ಸಂಪಾದಿಸಿದೀವಿ ಇವತ್ತೆಲ್ಲ ನಾಳು ಬದುಕಿರ್ತಕ್ಕಂಥವ್ರು ಇವತ್ತೆಲ್ಲ ನಾಳೆ ಸಾಯ್ಲೇ ಅದು ಮುಖ್ಯ ಅಲ್ಲ ಆದ್ರೆ ಬದುಕಿರ್ತಕ್ಕಂಥವ್ರು ನಾವು ಸಮಾಜಕ್ಕೆ ಏನ್ ಕೊಟ್ಟಿದೀವಿ ನಮ್ಮ ಕುಟುಂಬದ ಪೋಷಣ ಜೊತೆಗೆ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ನಮ್ಮ ಸಮಾಜ ನಮ್ಮ ಜೀವನದ ಅವಿಭಾಜ್ಯ ಅಂಗ ನಾವು ಕಾಡುಗಳಲ್ಲಿ ಬದುಕ್ತಾ ಇಲ್ಲ ನಾವು ಜನರ ಮಧ್ಯೆ ಬದುಕ್ತಾ ಇರ್ತಕ್ಕಂಥದ್ದು ಜವರ ಒಂದು ಜನರ ಒಂದು ಹಾವಭಾವಗಳ ಜೊತೆ ಬದುಕ್ತಾ ಇರ್ತಕ್ಕಂಥದ್ದು ನಮ್ಮ ಕಿರು ಕಾರಣಕ್ಕೆ ಏನಾದರೂ ಒಂದಷ್ಟು ಸಮಾಜಕ್ಕಿದ್ದಾಗ ಮಾತ್ರ ಯಾವತ್ತು ಸಮಾಜ ಸ್ಮರಿಸ್ತದೆ ಇವತ್ತು ರಘು ಸಾರ ಬಗ್ಗೆ ಹೇಳ್ಬೇಕಾಗ್ತದೆ ನಾನು ಅಧ್ಯಕ್ಷನಾಗಿದ್ದಾಗ ಆಗಿದ್ದಾಗ ನಮ್ಮನ್ನ ವೆಂಕಟಿರಣ್ಣ ಅವರು ಕಾರ್ಯದರ್ಶಿಗಳಾಗಿದ್ದಾಗ ಅವ್ರಿಗೆ ಒಂದು ಮನವಿ ಮಾಡಿದ್ವಿ ಅವ್ರಿಗೆ ಒಂದು ಸೇವಾ ಒಂದು ಪುಸ್ತಕಗಳನ್ನ ಎಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ತಾವು ಕೊಡ್ಸ್ಕೊಡ್ಬೇಕು ಅಂತ ಅಂದಾಗ ಅದಕ್ಕೆ ಬೇರೆ ಮಾತ ಹೇಳಿಲ್ಲ ಸಮಸ್ತ ಎಲ್ಲ ಶಿಕ್ಷಕರು ಕೂಡ ಅವತ್ತು ಕೊಡ್ಸಿದ್ರು ಅಂದ್ರೆ ಅವ್ರ ಸೇವೆ ಇವತ್ತಿಂದಲ್ಲ ಅವತ್ತಿಂದ ಕೂಡ ಒಂದಲ್ಲ ಒಂದ್ ಸೇವೆಯನ್ನ ಇವತ್ತು ಒಂದು ಗೆಂಜಗೊಂಟೆ ಗ್ರಾಮವನ್ನು ನಾವು ತಗೊಂಡಾಗ ಕೂಡ ಗಂಜಗೊಂಟೆ ಗ್ರಾಮದಲ್ಲಿ ಬಹಳಷ್ಟು ಮುತುವರ್ಜಿ ನಾನು ನೋಡಿದಾಗೆ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ ಜನಪರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಮಕ್ಕಳಿಗೆ ಒಂದು ಉಪಯುಕ್ತಕರವಾದಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಸೇವೆ ಯಾವತ್ತು ಕೂಡ ಸಮಾಜ ಶ್ಲಾಘಿಸ್ತದೆ ಅಂತ ಸಮಾಜ ಯಾವತ್ತು ನಿಮ್ಮಂತ ಒಂದು ಸೇವೆಯನ್ನು ಯಾವತ್ತು ಸಮಾಜ ಶ್ಲಾಘಿಸ್ತದೆ ಯಾವತ್ತು ಅದು ಸದಾ ನೆನಪಲ್ಲಿ ಇಟ್ಕೊಳ್ತದೆ ನಿಜವಾಗ್ಲು ಕೂಡ ನಾನು ರಗಣ್ಣವರಿಗೆ ನಾನು ಈ ಸಂದರ್ಭದಲ್ಲಿ ಬಹಳಷ್ಟು ಏನು ಒಂದು ಸಮಾಜಮುಖಿ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ ಅದನ್ನು ಮತ್ತಷ್ಟು ಮತ್ತೆ ಈಗ ಅವರಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದ್ರೆ ಅವರೇ ಸ್ವತಃ ಕೂಡ ಇವತ್ತು ತಮ್ಮ ಸಹಾಯ ಶಾಲೆಗೆ ಕೊಡೋದ್ರ ಜೊತೆಗೆ ಬೇರೆಯವರ ಮುಖ್ಯವನ್ನ ಕೂಡ ಆ ಬಡ ಮಕ್ಕಳಿಗೆ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಏನು ಕೈಗೆತ್ಕೊಂಡು ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಕೂಡ ಇನ್ನಷ್ಟು ಕೆಲಸಗಳನ್ನ ಮಾಡ್ತಕ್ಕಂಥ ಒಂದು ಚೈತನ್ಯ ಭಗವಂತನ ಕೊಳ್ಳಿ ಅಂತ ಕೂಡ ನಾನು ಸಂದರ್ಭದಲ್ಲಿ ಹೇಳ್ತೇನೆ ಮೊನ್ನೆ ಕೂಡ ನಾವು ನಮ್ಮ ಇದೇ ಬಿಇಒ ಸಾಹೇಬನ್ನು ಸಾಹೇಬ್ನ ಹೋಗಿ ಯಾರು ದಾನಿಗಳ ಮುಖಾಂತರ ಒಂದು ಎಮೆನ ಶಾಲೆಗೆ ನಾನು ನಮ್ಮ ಇವರಿಂದ ಪ್ರಭಾಕರನ್ ಅವರಿಂದ ಒಂದು ಧ್ವನಿವರ್ಧಕ ಕೊಡಿಸಿದೆ ಯಾಕಂದ್ರೆ ಸರ್ಕಾರಿ ಶಾಲೆಗಳು ಅದು ನಮ್ಮ ಶಾಲೆಗಳು ಶಾಲೆಗಳು ನಮ್ಮ ಸಾರ್ವಜನಿಕ ಸ್ವತ್ತುಗಳವು ಅದನ್ನು ನಿರ್ಲಕ್ಷ್ಯ ಮಾಡಬಾರ್ದು ನಾವು ಒಂದು ಪೋಷಕರಾಗಿ ಒಂದು ಸಮಾಜದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಸಾರ್ವಜನಿಕರು ನಮ್ಮ ನಮ್ಮ ಯಾಕಂದ್ರೆ ಆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಎಲ್ಲಾ ನಮ್ಮ ರೈತಾಪಿ ವರ್ಗದ ಮಕ್ಕಳು ರೈತಾಪಿ ವರ್ಗದ ಮಕ್ಕಳು ಬಡ ಮಕ್ಕಳು ಓದ್ತಕ್ಕಂಥದ್ದು ಅಂತ ಮಕ್ಕಳ ಒಂದು ಒಂದು ಸಬಲೀಕರಣಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗ್ತದೆ ಯಾಕಂದ್ರೆ ನಾನು ಕೂಡ ಒಬ್ಬ ವಕೀಲನಾಗಿ ನಿಂತು ಮಾತಾಡ್ತಾ ಇದ್ದೀನಿ ನಾನು ಓದಿದ್ದು ಸರ್ಕಾರಿ ಶಾಲೆಯಲ್ಲೇ ಹಾಗಾಗಿ ಯಾರು ಕೂಡ ಸರ್ಕಾರಿ ಶಾಲೆಗಳ ಬಗ್ಗೆ ತಾರತಮ್ಯ ಬೇಡ ಒಂದು ಗುಣಾತ್ಮಕವಾದಂತಹ ಒಂದು ಶಿಕ್ಷಣ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಾ ಇದೆ ಅಂತ ಒಂದು ಗುಣಾತ್ಮಕವಾದಂತ ಒಂದು ಶಿಕ್ಷಣವನ್ನು ಏನು ಸರ್ಕಾರ ಅನುದಾನ ಕೊಡ್ತಾ ಇದೆ ಅದ್ರ ಜೊತೆಗೆ ಸಾರ್ವಜನಿಕ ಕೂಡ ನಾವಷ್ಟೊಂದು ಕೈ ಜೋಡಿಸಿ ನಮ್ಮ ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಶ್ರಮಿಸಿ ಒಂದು ಸಮಾಜ ಕೆಲಸಗಳನ್ನ ಮಾಡಿ ಒಂದು ಒಳ್ಳೆಯ ಒಂದು ಹೆಸರನ್ನ ತಗೊಂಡು ಅವರಿಗೆ ಒಂದು ಒಳ್ಳೇದನ್ನ ಮಾಡಬೇಕು ಇದಕ್ಕೆ ಎಲ್ಲಾ ಸಾರ್ವಜನಿಕರು ಮುಂದೆ ಬಂದು ತಮ್ಮ ತಮ್ಮ ಕೈಯಲಾದಂತಹ ಒಂದು ಸಹಾಯ ಮಾಡಿಕೊಡ್ಬೇಕು ಅಂತ ಕೂಡ ನಾನು ಮನವಿ ಮಾಡ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಕೆಲವಾರು ನನ್ನ ಅನಿಸಿಕೆಗಳನ್ನು ಹೇಳುವಂತ ಅವಕಾಶವನ್ನ ಕಲ್ಸಿಕೊಟ್ಟಂತ ನಮ್ಮ ಬೆಗಣ್ಣವರಿಗೆ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ